ಇಂದು ಜನವರಿ 18ನೆಯ ತಾರೀಕು. ನಿನ್ನೆ ನಾನು ಒಂದು ತಪ್ಪು ಮಾಡಿದೆ. ನಿನ್ನೆಯ ದಿನಾಂಕವನ್ನು 7 ಅಂತ ಹೇಳಿಬಿಟ್ಟಿದ್ದೆ, ಅದು 17 ಆಗಬೇಕಾಗಿತ್ತು. ಕ್ಷಮೆ ಕೋರುತ್ತಿರುವೆ, ದಯವಿಟ್ಟು ಕ್ಷಮಿಸಿ. ಈ ನನ್ನ ತಪ್ಪನ್ನು ಗುರುತಿಸಿ ಹೇಳಿದವರು ಸ್ನೇಹಿತರಾದಂಥ ಬಾಗಲಕೋಟೆ ಗದ್ದನಕೇರಿ ಕ್ರಾಸಿನ ಶ್ರೀ ಎಸ್ ಎಸ್ ಹಳ್ಳೂರವರು. ಅವರಿಗೆ ಧನ್ಯವಾದಗಳು. ಇವತ್ತಿನ ಬರಹ ಬಹುಶ್ರೇಷ್ಠ ಬರಹ. ಈ ಟುಡೇ is ಅವರ್ಸ್ನಲ್ಲಿರುವಂತಹ ಒಂದು ಶ್ರೇಷ್ಠ ಬರಹಗಳಲ್ಲಿ ಒಂದು. ಶಿರೋನಾಮೆ One Goode Turn. One summer's morning not long ago, a Delhi businessman stepped into the taxi, cheerily said good morning to the driver and asked to be taken to the railway station. Mister, the driver smiled back broadly. You are the first man who ever said good morning to me. So, this will be your free ride. <laughs> An easy way to prepare for a long and fruitful life of service to others is to make the most of countless little opportunities of doing acts of kindness and courtesy to your fellow men. Do it now. I shall journey through this world but once. Any good that I can do or any kindness that I can show, let me do it now. Let me not neglect or postpone it, for I shall not pass this way again. ಓಹೋ. ಕೆಳಬರಹ ಭಾಗವತ, ಶ್ರೀಮದ್ ಭಾಗವತ ಗ್ರಂಥದೊಳಗಿರುವಂತಹ ಆ ಎರಡನೇ ಪ್ರಕರಣ ಒಂದನೇ ಇದು. In this world, what use is it to a careless man to have years of life <coughs> if they are spent in the ignorance of their value? On the other hand, even a single hour of life is of great value if man uses it in endeavoring for the highest good. Shrimad Bhagavata. ಒಂದು ಉತ್ತಮ ತಿರುವು.
ಅದೊಂದು ಬೇಸಿಗೆಯ ಕಾಲದ ಮುಂಜಾವಿನ ಸಮಯ. ಕೆಲವೇ ದಿನಗಳ ಹಿಂದೆ ದೆಹಲಿಯಲ್ಲಿ ನಡೆದದ್ದನ್ನು ಮಾರುಸ್ ಅವರು ನಿರೂಪಿಸುತ್ತಾರೆ. ಓರ್ವ ವ್ಯಾಪಾರಸ್ಥ ಉತ್ಸಾಹದಿಂದ ಒಂದು ಟ್ಯಾಕ್ಸಿ ಹತ್ತಿ ಕುಳಿತಾನೆ. ಕುಳಿತ ತಕ್ಷಣ ಆ ಡ್ರೈವರ್ಗೆ ಹೇಳ್ತಾನೆ, ಗುಡ್ ಮಾರ್ನಿಂಗ್, ಶುಭ ಮುಂಜಾವು ಅಂತಾನೆ. ಡ್ರೈವರ ಹೇಳಿ, ನನಗೆ ಸ್ಟೇಷನ್ನಿಗೆ ಕರೆದುಕೊಂಡು ಹೋಗಪ್ಪ ಅಂತ ಹೇಳ್ತಾನೆ. ಆಗ ಆ ಡ್ರೈವರ ಅಹಹಹ ಅಂಥೇಳಿ ದೊಡ್ಡದಾಗಿ ನಗತಾನ. ಅಷ್ಟೇ ಅಲ್ಲ, ಮಹನೀಯರೇ, ನೀವು ನನಗೆ ಈ ರೀತಿ ಗುಡ್ ಮಾರ್ನಿಂಗ್, ಶುಭ ಮುಂಜಾವು ಎಂದು ಹೇಳಿದವರಲ್ಲಿ ಮೊಟ್ಟ ಮೊದಲಿನವರು. ಈ ಕಾರಣ ನಿಮಗಾಗಿ ನಾನು ನಿಮ್ಮ ರೈಲ್ವೆ ಸ್ಟೇಷನ್ ಪ್ರಯಾಣವು ಉಚಿತವಾಗಿಸುತ್ತೇನೆ, ಪೊಕಟ್ಟೆ ಕಳ್ಕೊಂಡು ಹೋಗ್ತೇನೆ ನಿಮ್ಮನ್ನಂತ. ಆ ಜೀವನವು ದೀರ್ಘವಾಗಿಯೂ ಫಲಪ್ರದವಾಗಿಯೂ ಸಾಗುವ ಸಿದ್ಧತೆಯ ಸರಳ ಮಾರ್ಗಗಳಿವೆ. ಅದುವೇ ನಾವು ಇತರರಿಗಾಗಿ ಮಾಡಬೇಕಾದ ಕರ್ತವ್ಯ ಸೇವೆಗಳು. ಅನೇಕಾನೇಕ ಅಸಂಖ್ಯಾತ ಕರುಣೆಯ ಕೆಲಸಗಳು, ನಡವಳಿಕೆಯ ಅವಕಾಶಗಳು, ಸೌಜನ್ಯತೆಯನ್ನು ತೋರಿಸುವುದು ಮಾಡುವುದು ನಿಮ್ಮ ಸಹಜೀವಿಗಳಿಗಾಗಿ ಇದ್ದೇ ಇರುತ್ತವೆ. ಅದನ್ನೀಗಲೇ ಮಾಡಿ. ಈ ಜಗತ್ತಿನಲ್ಲಿ ನಮ್ಮ ಪಯಣವೀಗ ಒಂದೇ ಬಾರಿ ಸಾಗುತ್ತಿದೆ. ಏನನ್ನಾದರೂ ಒಳ್ಳೆಯತನವನ್ನು ನಾವು ಮಾಡುವುದು ಸಾಧ್ಯವಾದಲ್ಲಿ ಅಥವಾ ಯಾವುದಾದರೂ ಕರುಣೆಯ ಕಾರ್ಯವನ್ನು ತೋರಿಸುವುದಿದ್ದಾಗಲೇ ಅದನ್ನು ಮಾಡಲು ಈಗಿಂದ ಈಗಲೇ ಮಾಡಬೇಕು. ಅದನ್ನು ನಿರ್ಲಕ್ಷಿಸಬಾರದು. ಅಷ್ಟೇ ಅಲ್ಲ, ಮುಂದಕ್ಕೆ ಹಾಕಕೂಡದು. ಏಕೆ ಗೊತ್ತೇ? ನಾವು ಮತ್ತೆ ಈ ಮಾರ್ಗದಲ್ಲಿ, ಈ ಜಗತ್ತಿನಲ್ಲಿ ಹಾದು ಹೋಗಲಿಕ್ಕಿಲ್ಲ. ಕೆಳಗೆ ಆ ಭಾಗವತದ ಬರಹ, ಓರ್ವ ನಿಷ್ಕಾಳಜಿಯ ನಿರ್ಲಕ್ಷಿತ ಒಬ್ಬ ಮನುಷ್ಯ ವರುಷಗಟ್ಟಲೆ ಜೀವಿಸಿ ಬದುಕಿದರೇನು ಉಪಯೋಗ? ಒಂದು ವೇಳೆ ಅವನ ಬದುಕಿನ ಕಿಮ್ಮತ್ತು ಅಜ್ಞಾನದಲ್ಲಿಯೇ ಸಾಗಿದ್ದಾದರೆ, ಇದಕ್ಕೆ ಬದಲಾಗಿ ಕೇವಲ ಒಂದು ತಾಸಿನ ಜೀವನವು ಯಾವುದನ್ನು ಅವನು ಶ್ರೇಷ್ಠವಾಗಿರುವ ಒಳ್ಳೆಯತನಕ್ಕಾಗಿ ಪ್ರಯತ್ನಿಸಿ ಉಪಯೋಗಿಸುತ್ತಾನೋ ಅದು ಬಹಳ ಮೌಲ್ಯದ್ದಾಗಿದೆ ಎನ್ನುತ್ತದೆ ಭಾಗವತದ ಉಪವಾಸ. ಮಹರ್ಷಿ ವೇದವ್ಯಾಸರಿಂದ ರಚಿತವಾದ ಈ ಮಹಾನ್ ಪುರಾಣ 18 ಪುರಾಣಗಳಲ್ಲಿ ಬಹುದೊಡ್ಡ ಹೆಸರಿನದು. ಯಾವುದು?
ಭಾಗವತ 12 ವಾಲ್ಯೂಮ್ಸ್, 335 ಪ್ರಕರಣ, 18,000 ಸ್ತೋತ್ರಗಳು ಇಲ್ಲಿದೆ. ಇದು ಭಕ್ತಿಯೋಗದ ಮಹಾನ್ ಗ್ರಂಥ, ಕಥೆಗಳಿಂದ ತುಂಬಿ ತುಳುಕಿದ್ದು ಅಂತ ಹೇಳ್ತಾರೆ ಶ್ರೀಮದ್ ಭಾಗವತಂ ಅಥವಾ ಶ್ರೀ ಭಾಗವತ ಗ್ರಂಥ. ಇರಲಿ, ಇಂದಿನ ಬರಹ ಟೇ ಮಾರುಸ್ಸವರ ಬರಹ ಇದು ಅತ್ಯಂತ ಶ್ರೇಷ್ಠ ಬರಹಗಳಲ್ಲಿ ಒಂದು ಎಂದು ಹೇಳುತ್ತಾ ಎಲ್ಲರಿಗೂ ನಮಸ್ಕಾರ.